ಇವತ್ತು ಒಂದು ಹೊಸ ಥರ snacks ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹೆಸರುಬೇಳೆ ನೆನೆಯಾಕಿದ್ದೀನಿ. ಹೆಸರುಬೇಳೆ one hour one and half hour ಅಷ್ಟು ನೆಂದಿದೆ. ಸ್ವಲ್ಪ ಏನಂದರೆ ಚೆನ್ನಾಗಿ ನೆಂದರೆ ನಮಗೆ ನೀರು ಹಾಕಿದಂಥ ಸ್ವಲ್ಪ ರುಬ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಹೆಸರುಬೇಳೆ ನೆನೆಯೋಕ್ಕಿಟ್ಟಿದ್ದೆ. ಈಗ ಇದನ್ನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ನೀರು ಹಾಕ್ಕೊಳ್ದಂಥ ಸ್ವಲ್ಪ ರುಬ್ಕೋಬೇಕು, ತುಂಬ ತೆಳುವು ಮಾಡ್ಕೋಬಾರ್ದು. ಒಂಥರ ಟೀ ಟೈಮ್ಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಸ್ಟೋರೇಜ್ ಕೂಡ ಸ್ವಲ್ಪ ಮಾಡಿಟ್ಕೋಬೋದು. ಇವಾಗ ಮಳೆಗಾಲ ಆಗಿರೋದ್ರಿಂದ ಸಂಜೆ ಆಯಿತು, ಸ್ಕೂಲಿಂದ ಮಕ್ಕಳು ಬಂದಾಗ ಏನಾದರೂ ಕೊಡಬೇಕು. ಮತ್ತು ಬೇರೆ ಬೇರೆ ಸ್ವೀಟು ಅದು ಇದು ಮಾಡೋ ಬದಲು ಈ ಥರದ್ದು ಒಂದು ಸ್ವಲ್ಪ ಮಾಡಿಟ್ಟರೆ ಮನೆಯಲ್ಲಿ ಮಕ್ಕಳು ಬಂದ ತಕ್ಷಣ ಅಥವಾ ಯಾರಾದರೂ ಗೆಸ್ಟ್ ಬಂದರೆ ಒಂದು ಟೀ ಜೊತೆಗೆ ಕೊಡ್ಬೋದು. ಈಗ ಇದನ್ನು ನಾನು ಸ್ವಲ್ಪ ರುಬ್ಕೊಳ್ತೀನಿ. ನೀರು ಹಾಕದಂಥ ಗಟ್ಟಿಯಾಗಿ ರುಬ್ಕೊಳ್ಳೋಣ. ನೋಡಿ, ನೀರು ಹಾಕಿಲ್ಲ, ಆದರೂ ಬೇಳೆ ನೆಂದಿರೋದ್ರಿಂದ ತುಂಬಾ ನುಣ್ಣಗೆ ಆಗಿದೆ. ನೈಸಿಗೆನೆ ನೈಸ್ಗೆ ಹಾಕಲಿ. ಅದೇ ಇನ್ನು ಸ್ವಲ್ಪ ನಾವು ನೀರು ಒಂದು ಚೂರು ಹಾಕ್ದಂಥ ರುಬ್ಕೋಬೇಕು. ಈಗ ಇದನ್ನು ನಾನು ಒಂದು ತಟ್ಟೆಗೆ ಹಾಕ್ಕೊಳ್ತೀನಿ. ನಾನು ಈಗ ರುಬ್ಕೊಂಡಿರೋದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನು ನಿಮ್ಮ ಓಂಕಾಳು ಓಂಕಾಳನ್ನು ಇದು ಮಾಡಿ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಹಿಂಗು, ಆಯಿತು, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕು. ಈ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ನಿಮಗೆ ಕಪ್ಪು ಜೀರಿಗೆ, ಕಲೋಂಚಿ ಅಂತೀವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಚಿರೋಟಿ ರವೆ ಮತ್ತು ಒಂದು ಎರಡು ಸ್ಪೂನಷ್ಟು ತುಪ್ಪ. ಇದಕ್ಕೆ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಎಣ್ಣೆ ಕಾಯಿ ಹಾಕೋದಕ್ಕಿಂತ ತುಪ್ಪ ಹಾಕ್ಕೋಬೇಕು. ಇದನ್ನೆಲ್ಲ ಕಲಸ್ಕೋಬೇಕು. ಈಗ ಇದಕ್ಕೆ ನಾವು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಗಟ್ಟಿ ಥರ ಚಪಾತಿ ಹಿಟ್ಟನ್ನು ಅದಕ್ಕೆ ಹಾಕ್ಕೋಬೇಕು. ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೋಬೇಕು. ಈಗ ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ನಮಗೆ ನೋಡಿಕೊಂಡು ಕಲಸ್ಕೋಬೇಕು, ಯಾಕೆಂದರೆ ನೀರು ಹಾಕೋದು ಬೇಡ.
ನೀರನ್ನು ಮಿಕ್ಸ್ ಮಾಡಬಾರ್ದು. ನಾವು ಗೋಧಿ ಹಿಟ್ಟಲ್ಲಿ ಇದು ನಮಗೆ ಚಪಾತಿ ಹಿಟ್ಟದಕ್ಕೆ ಬರಬೇಕು, ಟೈಟಾಗೆ ನಾವು ಹಾಕ್ಕೋಬೇಕು, ಕಲಿಸ್ಕೋಬೇಕು. ಹಾಗಾಗಿ ನಾನು ಒಂದು ಕಪ್ ಹಾಕಿದ್ದೀನಿ, ಬೇಕು ಅಂದರೆ ಮತ್ತೆ ಹಾಕ್ಕೋಬೋದು. ಫಸ್ಟ್ ಇದನ್ನು ಕಲಸಿ ನೋಡ್ಕೊಂಡು ನಾನು ಮತ್ತೆ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ತೆಳು ಇದೆ, ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೋತೀನಿ. ಇನ್ನೊಂದು ಸ್ವಲ್ಪ ನಾನು ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಕಲಸೋಣ. ನೋಡಿ, ಇಷ್ಟು ಟೈಟಾಗಿ ಕಲಿಸ್ಕೋಬೇಕು. ಏನಾಗುತ್ತೆ, ಈ ಹೆಸರುಬೇಳೆ ತುಂಬ ನೆಂದ್ಬಿಟ್ರೂ ನಿಮಗೆ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಳುತ್ತೆ, ಅಥವಾ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ರೂ ಹಿಟ್ಟು ಜಾಸ್ತಿ ತೊಗೊಳುತ್ತೆ ನಿಮಗೆ ಗೋಧಿ ಹಿಟ್ಟು. ಈಗ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ಒಂದು ಐದು ನಾಲ್ಕು ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕಿ. ನೋಡಿ ಎಷ್ಟು ಟೈಟ್ ಇದೆ. ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ನಾದದಂಗೆ ಚೆನ್ನಾಗಿ ಕಲಿಸ್ಕೊಂಡಾಗ ನಿಮಗೆ ಲಟ್ಟಿಸೋಕ್ಕೆ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನೋಡಿ, ಹ್ಞೂ ಇದನ್ನು ಒಂದು ತಟ್ಟೆ ಮುಚ್ಚಿಡೋಣ. ತಟ್ಟೆ ಆದರೂ ಸರಿ, ಬಟ್ಲಾದರೂ ಸರಿ, ಒಂದು ಐದರಿಂದ ಹತ್ತು ನಿಮಿಷ ಇದು ಸ್ವಲ್ಪ ನೆನಿಬೇಕು. ಒಂದು ಕಪ್ಗೆ ಒಂದು ಎರಡು ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಳ್ಳೋಣ. ಅದಕ್ಕೆ ಒಂದೆರಡು ಸ್ಪೂನು ತುಪ್ಪ. ಈಗ ಇದನ್ನು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗೋಂಗೆ ನೀಟಾಗಿ ಕಲಿಸ್ಕೊಳ್ಳಿ. ಹ್ಞೂ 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 ಮತ್ತೊಂದು ಸಲ ಸ್ವಲ್ಪ ಚೆನ್ನಾಗಿ ಮಿದ್ಕೋಬೇಕು ಅದನ್ನು. ಈಗ ನಾವು ಸ್ವಲ್ಪ ದಪ್ಪ ಉಂಡೆ ತೊಗೊಂಡು ಸ್ವಲ್ಪ ನಿಮಗೆ ಕಚ್ಕೊಳ್ಳುತ್ತೆ, ಅಂಟಿಸುತ್ತೆ, ಒತ್ತು ಲಟ್ಟಿಸೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ನೀವು ಲಟ್ಟಿಸ್ಕೋಬೋದು. ಈಗ ಇದನ್ನು ದೊಡ್ಡದಾಗೆ ಲಟ್ಟಿಸ್ಕೊಳ್ಳೋಣ. ಒಂದು ಸಣ್ಣ ಕಪ್ಪು ಎಡ್ಜಸ್ಸು ನಿಮಗೆ ಚೂಪಾಗಿರೋವಂಥದ್ದನ್ನು ತೊಗೊಳ್ಳಿ. ತೊಗೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ನಾವು ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಮಾತ್ರ ಇಟ್ಕೊಳ್ಳೋಣ, ಮತ್ತು ಇದೆಲ್ಲ ಎಕ್ಸ್ಟ್ರಾ ತೆಗೆದುಬಿಡೋಣ. ಇದೆಲ್ಲ ಇದಕ್ಕೆ ನಾನು ತುಪ್ಪ ಮತ್ತು ಗೋಧಿ ಹಿಟ್ಟು ಮಾಡಿ ಇದು ಮಾಡ್ಕೊಂಡಿದ್ನಲ್ಲ, ಅದನ್ನು ಫುಲ್ಲು ಸವರಬೇಕು. ಹಾಗೆ ಅದನ್ನು ಇನ್ನೊಂದು ಫೋಲ್ಡ್ ಮಾಡಿ, ತುಂಬ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಅಮುಕ್ಬೇಕು. ಮತ್ತು ಈ ಲೇಯರ್ಗೂ ಕೂಡ ಇದೇ ಸಾಟಿ ಮಾಡ್ಕೊಂಡಿರುವಂಥ ಹಿಟ್ಟನ್ನು ಸವರಿ ಮತ್ತು ಇನ್ನೊಂದು ಫೋಲ್ಡ್ ಮಾಡೋದು. ಹ್ಞೂ ನಾವು ಇದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಸ್ಟೆಪ್ ಆಗೋಂಗೆ ನಾವು ಎಣ್ಣೆಲಿ ಹಾಕಿ ಕರಿಯೋದಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿ ರೆಡಿ ಇಟ್ಕೋಬೇಕು. ತುಂಬ ಪ್ರೆಸ್ ಮಾಡಬಾರ್ದು, ಈ ಥರ ಓಪನ್ ಇರಬೇಕು ಸ್ವಲ್ಪ. ಈಗೆಲ್ಲ ಈ ಥರ ರೆಡಿ ಮಾಡ್ಕೊಳ್ಳೋಣ. ತುಂಬ ಬೇಗ ಆಗೋಗುತ್ತೆ. ಸ್ವಲ್ಪ ಬೇಯಿಸೋದು ಮಾತ್ರ ನಾವು ನಿಧಾನವಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಉರಿಲಿ, ಜಾಸ್ತಿ ಉರಿಲಿ ಇದು ಮಾಡ್ಕೋಬಾರ್ದು. ಅಷ್ಟು ಬಿಟ್ಟರೆ ಇದು ಬೇಗ ಆಗುವಂಥ snacks. ನಾವು ಎಣ್ಣೆಗೆ ಹಾಕುವಷ್ಟು ಒಂದು ಒಂದೊಂದು ಟ್ರಿಪ್ ಆಗುವಷ್ಟು ನಾವು ಮಾಡ್ಕೋಬೋದು. ಇಟ್ಕೊಂಡು ಮಾಡೋಕ್ಕಾಗಿ ಇಟ್ಬಿಟ್ಟು ಬೇಯ್ತಾ ಇರುತ್ತೆ. ಮತ್ತು ಇನ್ನೊಂದು ಟ್ರಿಪ್ಪಿಗೆ ಬೇಕಾಗಿರೋ ಅಷ್ಟನ್ನು ನಾವು ಕಂಟಿನ್ಯೂ ಮಾಡ್ಕೋತಿರ್ಬೋದು.
ಚೆನ್ನಾಗಿದೆ. ಇದನ್ನು ನಾವು ಆದಷ್ಟು ಸಿಮ್ಮಲ್ಲೇ ಇಟ್ಕೋಬೇಕು, ಚೆನ್ನಾಗಿ ಬೇಯಬೇಕು. ಇಲ್ಲ ಎಣ್ಣೆನೂ ಅಷ್ಟೇ ತುಂಬ ಕಾಯಿಸ್ಕೋಬಾರ್ದು. ನೋಡಿ ಕಲರ್ ಬಂದ್ಬಿಡುತ್ತೆ. ಎಣ್ಣೆ ಸ್ವಲ್ಪ ಕಾಯಿತು ಕಲರ್ ಬಂದ್ಬಿಡ್ತು. ಕಲರ್ ಬರೋದು ಬರೋದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ, ಏಕೆಂದರೆ ಚೆನ್ನಾಗಿ ಬೆಂದು ಕಲರ್ ಬರಬೇಕು. ಈ ತುಂಬ ಎಣ್ಣೆ ಕಾದ್ಬಿಟ್ರೆ ಏನಾಗುತ್ತೆ, ನಿಮಗೆ ಹಾಕಿದ ತಕ್ಷಣವೇ ಮೇಲ್ಭಾಗ ಕಲರ್ ಬಂದ್ಬಿಡುತ್ತೆ, ಬ್ರೌನಿಶ್ ಬಂದ್ಬಿಡುತ್ತೆ. ಹಾಗಾಗಿ ನಾವು ಈಗ ನೋಡಿ ನಾನು ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ ಉರಿನ. ಸಿಮ್ಮಲ್ಲೇ ಎಷ್ಟು ಜೋರಾಗಿ ಬೇಯ್ತಾ ಇದೆ ನೋಡಿ. ಚೆನ್ನಾಗಿ ಬೇಯಬೇಕು. ಒಳಭಾಗ ನಾವು ಫೋಲ್ಡ್ ಮಾಡಿರ್ತೀವಲ್ವ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದು ಕ್ರಿಸ್ಪಿಯಾಗಿ ಬರಬೇಕು. ನೋಡಿ ನಿಧಾನವಾಗಿ ಬೇಯಿಸ್ಕೊ. ಉರಿ ಕಡಿಮೆಲೇ ಇರಲಿ. ಇದನ್ನು ನೀವು ಸ್ಟೋರೇಜ್ ಕೂಡ ಮಾಡಿಟ್ಕೋಬೋದು. ಮಕ್ಕಳಿಗೆ ಸಾಯಂಕಾಲ ಸ್ಕೂಲಿಂದ ಬಂದಾಗ snacks ಕೊಡೋದು ಕೊಡ್ಬೋದು. ಟೀ ಟೈಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ, ಬೇಗನೂ ಆಗುತ್ತೆ. ಮಾಡ್ಕೊ ಮಾಡಿ. ಹಾಗೆ ನಿಮ್ಗೇನು ಅನಿಸುತ್ತೋ ತಿಳಿಸಿ. ಒಂದು ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್, ಧನ್ಯವಾದ. ಹಾಗೆ ನನ್ನ ವೀಡಿಯೋನ ಹೀಗೆ ನೋಡ್ತಾ ಇರಿ. ನಾನು ಹಾಕೋ ಹೊಸ ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದು ನನಗೊಂದು ಲೈಕ್ ಕೊಡಿ. Thank you.